ಆಳಗಿ ಪಿಂಟು ಮಾಸ್ತರ್ಗಂದಾರ ಮದಗೊಂಡ ಮುತ್ಯನ ಮರಿ.
ಮರಿ.
ಇವತ್ತು ಹೊತ್ತು ಮುಳುಗರದಾಗ ನಿವಾಳಕೇಡ ಸಂತೊಂದು ಹರಿತ ಕಾರುಣಿ ಎತ್ತಿಗೆ ಹರಿದಂಗ ಕರಿ.
ಹೌದಾ ಮಾಸ್ತರ, ಹೊಡಿ ಬಿಡಿ ಬೇಡ ಸಣ್ಣ.
ಸಂತು ಹಿಂಗ ಮಾತಾಡು.
ಹೌದು ಹೌದು.
ವಿಷಯ ಬೆಕ್ಕಾದ ಮಾತಾಡ, ನನಗೆ ಸಿಟ್ಟಾಗಂಗಿಲ್ಲ ಕರೆ ವಿಷಯ ಜ್ಞಾನಕ್ಕೆ ಮುಟ್ಟಿರ್ಬೇಕು.
ಹೌದು.
ಒಂದು ಮಾತು ಕೇಳತ್ತ.
ಏನ್ರಿಪ್ಪ ಮಾತ?
ಕೇಳಿ ಮಾಡುದು, ಕೇಳಾರ್ದೆ ಮಾಡುದು.
ಹೌದು ಹೌದು.
ವಿಷಯ ಕಮಿಟಿ ಅವ್ರು ಇಟ್ಟಾರ, ನಡ್ದಾದ.
ಹೌದು.
ಹೌದಲ್ಲ?
ಹೌದು.
ಬಾರಾಮತಿ ತೇರಾಮತಿ ಬರಗಾಲ ಬಿತ್ತು.
ಹೌದು.
ಸ್ವಾಮರೇಗೌಡ ತುಕ್ಕಪ್ಪರೇಗೌಡರು ಎಲ್ಲಿ ಬಂದ್ರು? ಉಂಬಳೆ ಠಾಣ್ಯಾಕ ಬಂದು ಸಂಗಮನಾಥನ ಮೂರ್ಯಾಗ ಖಿಲ್ಲಾರ ಕೈ ಬಿಡ್ತಿದ್ರು.
ಹೌದು.
ಸ್ವಾಮರೇಗೌಡ ಮಂಡಿ ಮಾಸದಂತೆ ಮನ್ಯಾಗ ಉಳ್ದ.
ಹೌದು.
ತುಕ್ಕಪ್ಪರೇಗೌಡರು ಒಬ್ಬರೇ ಕಿಲ್ಲಾರ ಕೈತಿದ್ರು. ಕಳ್ಳ ಕೌಟಿಗೆ ಕೊಟ್ಟಿ ಬ್ಯಾಡ್ರ ಮೋಸ ಮಾಡಿ ಮುತ್ತಿಗೆ ಹಾಕಿದ್ರು.
ಹೌದು ಹೌದು.
ಯಾವಾಗ ತುಕ್ಕಪ್ಪರಾಯ ಸಿಗುತ್ತಾನ, ಯಾವಾಗ ಮೋಸ ಮಾಡೋಣ ತಿಳಿದು ಛಲ ತೊಟ್ಟಿರು.
ಹೌದು.
ಇಲ್ಲಿ ಲಕ್ಷ ಇಡ್ರಿ, ವಿಷಯ ಸಿದ್ಧಟಿಗೆ ಹ್ಯಾಂಗ ನಡೀತದ.
ಹೌದಾ?
ತುಕ್ಕಪ್ರಾಯಗೌಡ ಏನ ಮಾಡ್ದ?
ಏನ್ ಮಾಡ್ದ?
360 ಬಾಣಿದ್ದು ಎಲ್ಲ ಬಿಟ್ಟ, ಒಂದು ಬಡಿಯಲ್ಲ ಅದು.
ಎಲ್ಲ ಹುಷಿ ಅದು.
ಒಂದೇ ಬಾಣ ಉಡಿತು. ಕೊನೆ ತನ್ನ ಬಾಣ ತಾ ಹೊಡ್ಕೊಂಡು ಧರಣಿಗೆ ಬಿದ್ದ ಬಳಕ ಶಿವನ ಸರಗದ ಗೋಳಿ ಹೋಗಿ ಡರಿ ಹೊಳ್ಳಿಗುತ್ತು. ಸಾಮ್ರಾಯಗೌಡ ತಿಳ್ಕೊಂಡ ನನ್ನ ಅಣ್ಣಗೆ ಏನ್ರಿ ಆಗ್ಯದ ಅಂತೇಳಿ.
ಹೌದು ಹೌದು.
ಬಂದು ನೋಡುತ್ತಾನ, ತನ್ನ ಬಾಣ ತಾ ಹೊಡ್ಕೊಂಡು ಧರಣಿಗೆ ಬಿದ್ದಾರ ಸಂಗಮನಾಥನ ಮೂರ್ಯ ಯಾರು? ತುಕ್ಕಪ್ರಾಯಗೌಡ.
ಹೌದು ಹೌದು.
ವಿಷಯ ಲಕ್ಷ ಇಡ್ರಿ.
ಹೌದು.
ತುಕ್ಕಪ್ರಾಯಗೌಡ ಬಿದ್ದ ಬಳಿಕ ಬಂದು ಸ್ವಾಮರಗೌಡ ದುಃಖ ರೋದನ ಮಾಡುವಾಗ ನನ್ನ ಎರಡು ಮಕ್ಕಳಿಗೆ ತಗೊಂಡು ಬಾ ಅಂತ ಹೇಳಿದ್ರು.
ಹೌದು.
ಅವಾಗ ಸ್ವಾಮರೇಗೌಡ ಹೋಗಿ ಸಣ್ಣವರಿದ್ದರು ಜಕರಾಯ ಮಹಾಳಿಂಗರಾಯಿಗೆ ತಂದು ಅಪ್ಪನ ಬಳಿ ಬಿಟ್ಟಾಗ ಎಡಕ ಬಲಕ ತೊಡಿ ಮ್ಯಾಗ ಕುಂಡ್ರಿಸಿ ಮಕ್ಕಳಿಗೆ ಕೇಳತ್ತಾನ ಅಪ್ಪಿದ್ದಂತ ತುಕ್ಕಪ್ರಾಯಗೌಡ.
ಏನ್ ಕೇಳ್ದ?
ಎಲ್ಲೋ ಮಗು ಜಕರಾಯ, ಕಳ್ಳ ಕೌಟಿಗೆ ಕೊಟ್ಟಿ ಬೇಡ್ರು ಮೋಸ ಮಾಡಿ ಮುತ್ತಿಗೆ ಹಾಕ್ಯಾರ, ಅವರಿಗೆಲ್ಲರಿಗೆ ಹೊಡೆದು ರುಂಡ ಚೆಂಡಾಡಿ ರುದ್ರಗಟ್ಟಿ ಕಟ್ಟಿ ನುಡಿ ಮಾಡ್ತೇನೆ ಅಂದಾಗ ನನ್ನ ಕೈಲಿ ಆಗಲ್ಲಂದ.
ಹಾ ಹಾ. ಹೌದು ಹೌದು ಹೌದು.
ದೊಡ್ಡವ ಆಗಲ್ಲಂದ.
ಹೌದು.
ಸಣ್ಣವ ಎಡಕಿನ ತೊಡಿ ಮ್ಯಾಗ ಕೂತಿದ್ದ ಸಿದ್ಧ ಮಹಾಳಿಂಗರಾಯ ಮುತ್ಯ.
ಹಾ ಹಾ.
ಏನೋ ಮಹಾಳಿಂಗರಾಯ, ಕಳ್ಳ ಕೌಟಿಗೆ ಕೊಟ್ಟಿ ಬ್ಯಾಡ್ರು ಮುತ್ತಿಗೆ ಹಾಕಿ ಮೋಸ ಮಾಡ್ಯಾರ.
ಹೌದು.
ಅವರಿಗೆಲ್ಲರಿಗೆ ಓಡಾಡಿಸಿ ಹೊಡೆದು ರುಂಡ ಚೆಂಡಾಡಿ ರುದ್ರಗಟ್ಟಿ ಕಟ್ಟಿ ನುಡಿ ಮಾಡ್ತೇನಂದಾಗ ಯಪ್ಪ ತಗೋ ವಚನ, ಒಬ್ಬರಿಗೆ ಬಿಡಲ್ಲ ತಿಳಿ ವಚನ ಕೊಟ್ಟ.
ಹೌದು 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 ಹೌದು.
ಹೌದಲ್ಲ?
ಹೌದು.
ಈಗ ನೋಡ್ಲಿಕ್ಕೆ ಸಿಗುತ್ತದ ಇದೇ ಉಂಬಳ ಠಾಣೆ ಅಂದ್ರೆ ಉಂಬರಾಜ.
ಹೌದು.
ಪ್ರತಿ ಭಾರತ ಹುಣಿವಿಗೆ ನಸ್ಕಿನ 4 ಗಂಟೆಗೆ ಮುಂದಾಗುವ ಸುದ್ದಿ ನುಡಿ ಆಗತ್ತದ.
ಹೌದು ಹೌದು.
ಹೌದಲ್ಲ?
ಹೌದು.
ಸಿದ್ಧ ಮಾಳಿಂಗರ ಮುತ್ಯ ಅಪ್ಪನ ಮಾತ ಕೇಳಿ ರುಂಡ ಚೆಂಡಾಡಿ ರುದ್ರಗಟ್ಟಿ ಕಟ್ಟನ ಏನ ಕೇಳಾರ್ದೆ ಹೊಡೆದು ಕಟ್ಟನ, ಇದು ಸಿದ್ಧ ಆಗಿರ್ಬೇಕಿಲ್ಲಿ.
ಹೌದು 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 ಹೌದು.
ಎದರಿಂದ ಆಗ್ಯದದು?
ಕೇಳಿ.
ಅಪ್ಪನ ಮಾತು ಕೇಳಿ ಉಂಬ್ರಾಜಂಬು ಉಂಬಳ ಠಾಣೆದಾಗ ಎಲ್ಲರಿಗೆ ಹೊಡೆದು ಸಂಹಾರ ಮಾಡ್ದ, ರುಂಡ ಚೆಂಡಾಡಿ ರುದ್ರಗಟ್ಟಿ ಕಟ್ಟಿ ಪ್ರತಿ ಭಾರತ ಹುಣಿವಿಗೆ ನಸ್ಕಿನ 4ಕ್ಕೆ ನುಡಿ ಆಗತ್ತದ. ಇದು ಕೇಳಿ ಮಾಡೋದು ಫಲ.
ಹೌದು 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 ಹೌದು.
ಯಾನ ಕಾಕ?
ಕೇಳಿ ಮಾಡೋದು.
ಕೇಳಿ ಮಾಡೋದಿದು, ಕೇಳಾರ್ದೆ ಇಲ್ಲಿದು.
ಹೌದಾ?
ಒಂದು ಮಾತು ಹೇಳ್ತಾ, ಅನುಭವ ವಿಷಯ ಹೊಂಟದ ಎಲ್ಲ ತತ್ವಜ್ಞಾನಿಗಳಿದ್ದೀರಿ.
ಹೌದು.
5 ಮಂದಿ ಪಾಂಡವರು
5 ಮಂದಿ ಪಾಂಡವರು
ಕೃಷ್ಣಗ ತಗೊಂಡು ವನವಿಹಾರ ಮಾಡ್ಲಿಕತ್ತಿದ್ರು.
ಹೌದು.
ಕಪಿಲ ಋಷಿ ಆಶ್ರಮದಾಗ ಕಪಿಲ ಋಷಿ ಎಲ್ಲಿ ಧ್ಯಾನಕ್ಕೆ ಕೂತಾನ.
ಹೌದಾ?
12 ವರ್ಷಕ್ಕೆ ಒಮ್ಮೆ ಕಣ್ಣು ತೆರೆದು ಒಂದು ಆ ಗಿಡ ಇತ್ತು ಮಗ್ಗಲದಾಗ, ಆ ಗಿಡದ ನೆಳ್ಳಾಗ ತಪ ಕೂತಿದ್ದ.
ಹೌದು.
12 ವರ್ಷಿಗೆ ಒಮ್ಮೆ ಆ ಗಿಡದ ಕಾಯಿ ತಿಂದಂದ್ರೆ ಮತ್ತೆ 12 ವರ್ಷ ತಪ ಕುಂಡಿರ್ತಿದ್ದ.
ಹೌದು ಹೌದು.
ದೊಡ್ಡ ನೀಲ್ ಗಿಡ ಇತ್ತು.
ಹೌದು.
ಆದ್ರೆ ಗಿಡದ ತೆಳಗ ಆ ಗಿಡಕ್ಕೆ ಒಂದೇ ಹಣ್ಣು ಹತ್ತಿತ್ತು.
ಹೌದು.
ಎಲ್ಲ ಪಾಂಡವರು ಮಗಲಂದು ಹೈದು ಹೋಗುತ್ತಿದ್ರು. ಯಾರಿಗೆ ಕೇಳಿಲ್ಲ ಹೇಳಿಲ್ಲ, ಕೇಳಾರ್ದೆ ಭೀಮ ಆ ಹಣ್ಣು ಹಣ್ಣಾಗಿತ್ತು ಕಡ್ಕೊಂಡ.
ಹೌದು ಹೌದು.
2-3 ದಿನದಾಗ ಕಪಿಲ ಋಷಿ ಎದ್ದು ತಿನಾವಿದ್ದ.
ಹೌದು.
ಕೇಳಾರ್ದೆ ಹಣ್ಣು ಕಡದ.
ಹೌದು.
ಹಣ್ಣು ಕಡದದಕ್ಕಾಗಿ ಕೃಷ್ಣ ಅಂದ, ಕಪಿಲ ಋಷಿ ಹೇಳವನ, ಹಣ್ಣು ತಿಂದು ಮತ್ತೆ ತಪ ಕುಂಡ್ರವನ, ಅವನ ಶ್ರಾಪಕ್ಕೆ ನೀ ಗುರಿ ಆಗಬೇಡ, ಹಣ್ಣು ಮತ್ತೆ ಹಚ್ಚದಕ್ಕಂದ.
ಹೌದು. ಹೌದು ಹೌದು.
ಹ್ಯಾಂಗ ಹಚ್ಚಲಿ ನಾ ಅಂದವ.
ಹೌದು.
5 ಮಂದಿ ಪಾಂಡವರು ಮನಸ್ಸದಾಗ ಏನೇನೋ ಸಂಕಲ್ಪ ತೊಟ್ಟಿರಿದ್ದ ಮಾತಿದ್ದಂಗೆ ಹೇಳ್ರಿ, ಹಣ್ಣು ಹೋಗಿ ಹತ್ತದ.
ಹೌದು.
ಇದ್ದ ಮಾತೆಲ್ಲಾರು ಇದ್ದಂಗೆ ಹೇಳಗತ್ರು. ಒಂದು ಗೇಣ ಕಮ್ಮ ಅಂತರ್ಲಿ ನಿಂತ ಹಣ್ಣು ಹೋಗಿ ಹತ್ತಲಕ್ಕ.
ಹೌದು.
ದ್ರೌಪದಿ ಕುಟಿದೊಳಗೆ ಒಬ್ಬಕಿನೇ ಇದ್ದಳು.
ಹೌದಾ?
ಕರ್ಣ ಕೌರವರ ಮಹಾಲದೊಳಗಿಂದ ಹೊಳಿ ಝಳಕ್ ಮಾಡಿ ಹೋಗಾಗ ಕರ್ಣನ ರೂಪ ನೋಡಿ ದ್ರೌಪದಿ ಮನಸ್ಸದಾಗ ಇಚ್ಛಾ ತಟ್ಟಿಳು.
ಏನು ತೊಟ್ಟಳು ಇಚ್ಛ?
5 ಮಂದಿ ಸೂರ ಗಣದ್ಯಾರ ಹ್ಯಾಂಗ ನನ್ನ ಗಂಡದ್ಯಾರದಾರ, ಕರ್ಣ ಒಬ್ಬ ನನ್ನ ಗಂಡ ಆಗಿದ್ದಂದ್ರೆ ನನ್ನ ಮನಸ್ಸು ತೃಪ್ತ ಆಗ್ತಿತ್ತಲ್ಲ.
ಹೌದು ಹೌದು.
ಯಾರು ಮಾತಾಡಿರು?
ದ್ರೌಪದಿ.
ಏ ದ್ರೌಪದಿ ಕರ್ಕೊಂಡು ಬರ್ರಿ ಅಂದ ಕೃಷ್ಣ ಪರಮಾತ್ಮ.
ಹೌದಾ?
ನಕುಲ ಸಹದೇವ ಹೋಗಿ ದ್ರೌಪದಿ ಕರ್ಕೊಂಡು ಹಾದ್ರು. ಏ ದ್ರೌಪದಿ, ಭೀಮ ಹೇಳಾರ್ದೆ ಕೇಳಾರ್ದೆ ಹಣ್ಣು ಕಡ್ದಾನ.
ಹೌದು.
ಹಣ್ಣು ಒಂದೇ ಹೆಣ್ಣು ಉಳ್ದದ ಹತ್ತಲಕ್ಕ.
ಹೌದು.
ನೋಡ್ರಿ, ಹಣ್ಣ ಒಂದೇ ಹೆಣ್ಣು ಉಳ್ದದ. ಎದ್ದ ಮಾತು ಏನು ಸಂಕಲ್ಪ, ಇವರು ಪಾಂಡವರು ಇರ್ಲಾಳಾಗ ನಿನ್ನ ಗಂಡದೇರು ಇರ್ಲಾಳಾಗ ಏನಾರು ಸಂಕಲ್ಪ ತೊಟ್ಟಿದೆ ಅಂದ್ರೆ ಇದ್ದ ಮಾತು ಇದ್ದಂಗೆ ಹೇಳು.
ಹೌದು.
ಅವಾಗ ಇಲ್ಲೊಂದು ಮಾತು ಸುಳ್ಳು ಹೇಳುತ್ತಾಳ.
ಹೌದಾ?
ದ್ರೌಪದಿ ಆನಂದಳು, 5 ಮಂದಿ ಗಣದ್ಯಾರ ಹ್ಯಾಂಗ ವೀರ ಸೂರದಾರ, 5 ಮಂದಿಗೆ ಬಿಟ್ಟು ಜಗತ್ತದಾಗ ಎಟ್ಟು ಪರಪುರುಷರ ಎಲ್ಲ ನನ್ನ ಅಣ್ಣತಮ್ಮರ ಸಮಾನ ಅಂದಳು.
ಏನಂದಳು? ಹೌದು ಹೌದು. ಏನಾತಾಗ?
ಕರ್ಣ ನನ್ನ ಗಂಡಿದ್ರೆ ನನ್ನ ಮನಸ್ಸು ತೃಪ್ತ ಆಗ್ತತ್ತೇಳಿ ಹಿಂದೆ ಮಾತಾಡ್ಯಾಳ.
ಹೌದು.
ಕೃಷ್ಣಗೆ ಸುಳ್ಳು ಹೇಳ್ಯಾಳ.
ಹೌದು.
ಹಣ್ಣು ಟಪ್ಪನೆ ತೆಳಗ ಬಿತ್ತು.
ಹೌದು ಹೌದು. ಕೃಷ್ಣ ಏನತ್ತನಾಗ?
ಏ ಹುಚ್ಚಿ ಏನಾರೇ ಮಾತಾಡೋದು ಸುಳ್ಳಿದ್ದದಕ್ಕಾಗಿ ಹಣ್ಣು ತೆಳಗೆ ಬಿದ್ದದ, ಮುಖಾಟ್ಲಿ ಇದ್ದ ಮಾತಿದ್ದಂಗೆ ಹೇಳು.
ದ್ರೌಪದಿ, ಹೌದು.
ಅವಾಗ ದ್ರೌಪದಿ ತಾಳ, ಅಣ್ಣ ನಾ ಸುಳ್ಳು ಹೇಳೋದು ಖರೆ ಅದ.
ಏನಂದಳು? ಹೌದು.
ಏನು ಹೇಳಿ ಏನು ಸಂಕಲ್ಪ ತೊಟ್ಟಿದ ಖರೆ ಹೇಳು.
ಹೌದಾ?
5 ಮಂದಿ ಪಾಂಡವರು ಹ್ಯಾಂಗ ಬಲಾಢ್ಯ ವೀರ ಸೂರ ನನ್ನ ಗಂಡದ್ಯಾರದಾರ, ಕರ್ಣ ಒಬ್ಬ ನನ್ನ ಗಂಡಾಗಿದ್ದಂದ್ರೆ ನನ್ನ ಮನಸ್ಸು ತೃಪ್ತ ಆಗತ್ತಿತ್ತು ಅಂದುದು ನಾ ಮಾತು ಸಂಕಲ್ಪ ಮಾಡೋದು ಖರೆ ಅದ.
ಹೌದು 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 ಹೌದು.
ಅವಾಗ ಹಣ್ಣು ಹೋಗಿ ಹ್ಯಾಂಗ ತುಂಬ ತೆಳಗಾಗ್ಯದ.
ಹೌದು.
ತುಂಬ ಇರ್ಲಾರ್ದೆ ಹೋಗಿ ಹಣ್ಣು ಹತ್ತು ಮುಂದೆ ತುಂಬ ಉಳಿತು. ನೀಲ ಕೈಗೆ ನೋಡ್ಲಿಕ್ಕೆ ಸಿಗುತ್ತದ, ತುಂಬ ಮುಂದೂ ಅದ ಹಿಂದೂ ಅದ.
ಹೌದು ಹೌದು ಹೌದು.
ಅರೇ ಸುಳ್ಳು ಮಾತಾಡೋದಕ್ಕಾಗಿ.
ಹೌದಾ?
ಎದರಿಂದಿದು? ಕೇಳಾರ್ದೆ ಮಾಡುದು ಫಲ ಇದು.
ಹಾ ಹಾ, ಹಿಂಗಾಗ್ತದ ನೋಡು.
ಹಿಂಗಾಗುತ್ತದ ಸಂತಪ್ಪ, ನಿನಗೊಂದು ಮಾತು ಹೇಳ್ತ ಕೇಳಪ್ಪ.
ಹೌದಾ?
ಯಾವ ಸಮಯದಾಗ ದುರ್ವಾಸ ಋಷಿ ಭಕ್ತಿ ಮಾಡಿಳು ಯಾರು? ಕುಂತಿ.
ಹಾ ಹಾ.
ಶೂರಸೇನ ರಾಜನ ಮಗಳು ಕುಂತಿ ಯಾರಿಗೆ? ಕುಂತಿ ಭೋಜ ರಾಜಾಗ ದತ್ತಕ್ಕೆ ಕೊಟ್ಟುದಕ್ಕಾಗಿ ಕುಂತಿ ತಿಳಿ ಹೆಸರು ಬತ್ತಕಿಗೆ.
ಹೌದು ಹೌದು.
ಕುಂತಿ ಭೋಜ ರಾಜನ ಬಲಿ ದತ್ತಕ್ಕೆ ಹೋಗ್ಯಾಳಿಕಿ.
ಹೌದಾ?
ಮುಂದ ಯಾವ ಸಮಯದಾಗ ಹಿನ ಲಗ್ನ ಆಗಿತ್ತಲ್ಲ, ಆ ಯಾಳ್ಯಾಗ ದುರ್ವಾಸ ಋಷಿ ಭಕ್ತಿ ಮಾಡದ ಬಳಕ ದುರ್ವಾಸ ಋಷಿ 5 ಮಕ್ಕಳ ಮಂತ್ರ ಕೊಟ್ಟ.
ಹೌದು. ಹೌದು ಹೌದು.
ಯಾನ ಬೇಡ್ಕೊಂಡಿಳಿಕಿ?
ಏನ್ ಬೇಡ್ಕೊಂಡ್ರು?
ಕೇಳಾರ್ದೇನೆ ಮಂತ್ರ ತಗೊಂಡಳು, ಮಕ್ಕಳ ಮಂತ್ರ.
ಹೌದು.
ಪುತ್ರ ನನಗ ಹೊಟ್ಟಿಲಿ ಮಕ್ಕಳಾಗಬೇಕಾಗ್ಯದ, ಫಲ ಕೊಡು ಅಂದ ಬಳಕ 5 ಮಂತ್ರ ಕೊಟ್ಟ.
ಹೌದು.
ಯಾರಿಗೆ ಕೇಳ?
ಇಲ್ಲ.
ಕೇಳಿಲ್ಲ.
ಹೌದು.
ಕೇಳಾರ್ದೆ ಫಲ ತಗೊಂಡಳು.
ಹೌದು.
ಹಿನ ಲಗ್ನ ಆಗಿಲ್ಲ.
ಹೌದು.
ಲಗ್ನ ಆಗೋಕ್ಕಿಂತ ಮುಂಚಿತವಾಗಿ ಕೊಟ್ಟುದು ಇದು ಖರೆ ಆಗತ್ತದ ಸುಳ್ಳಾಗತ್ತದ ಅಂತೇಳಿ ಸೂರ್ಯ ಮಂತ್ರ ಜಪಿಸಿ ನೋಡಿದಳು. ಹೊಟ್ಯಾಗ ಮಗ ಬೆಳೀತಿದ್ದ. ಹೊಟ್ಟಿಲಿ ಹುಟ್ಟಿದ ಮಗನಿಗೆ ಆ ಸೂರ್ಯ ಮಂತ್ರ ಹೊಟ್ಟಿಲಿ ಹುಟ್ಟಿದ ಮಗನಿಗೆ ಪೇಟೆಗೆ ಹಾಕಿ ಮಧ್ಯರಾತ್ರಿ 12 ಗಂಟೆಗೆ ಹೊಳಿ ಪಾಲ ಮಾಡಿದಿ. ನಾಚಿಕೆ ಬರ್ಬೇಕು ನೀನು ಕೇಳಾರ್ದ ಮಾಡೋದು ಜನ್ಮಕ್ಕೆ.
ಹೌದು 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 ಹೌದು.
ಮೂರು ಲೋಕದಾಗ ದಾನಸೂರ ಕರ್ಣ ಅನಿಸ್ಕೊಂಡು ಹೋದ.
ಹಾ ಹಾ.
ಖರೆ ಅಂತ ಮಗನಿಗೆ ನೀ ಹೊಳೆಗೆ ಬಿಟ್ಟಿದಿ, ನಾಚಿಕೆ ಬರಂಗಿಲ್ಲ ನಿನಗೆ ಕೇಳಾರ್ದೆ ಅಂತ ಯಾನ ತಗೊಂಡು ಬಂದಿದ್ದಿ, ಮಂತ್ರ ತಗೊಂಡಿದ್ದಿ.
ಹೌದಾ?
ಪರೀಕ್ಷೆ ಬೇಕಾ ಬೇಡ?
ಹೌದಾ?
ಯಾಕೆ ಕೇಳಾರ್ದೆ ತೊಗೊಂಡಿ? ಅದರ ಅರೇ ಹುಚ್ಚಿ, ಹೊಳ್ಳಿ ಕುರುಕ್ಷೇತ್ರ ಯುದ್ಧದಾಗ ಮಧ್ಯರಾತ್ರಿ ಅಂತ ಮಗನಿಗೆ ಹೋಗಿ ನನ್ನ ಮಗನಿಗೆ ಉಳಿಸತ್ತೇಳಿ ಬಿಕ್ಕಿ ಬೇಡಿದಿ, ನಾಚಿಕೆ ಬರಬೇಕು ನಿನಗೆ ಕೇಳಾರ್ದಕ್ಕಾಗಿ.
ಹಿಂಗಾಗ್ತದ ನೋಡಿ ಕೇಳಾರ್ದೆ ಮಾಡಿದ್ರ. ಹೌದು ಹೌದು ಹೌದು.
ಅವಾಗ ಕರ್ಣ ನನ್ನ ತಾಯಿ ಯಾವಾಗ ಕೇಳ್ಯಾಳ ಅಂದ್ರ ಹೇಳತ್ತನ, ಯವ್ವ ನಿನ್ನ ಹೊಟ್ಟಿಲಿ 5 ಮಕ್ಕಳದಾವ, ನಾವೊಬ್ಬಿದ್ದ ಒಟ್ಟು ಒಂದು ಮಗ ಸಹಿತದ, ನಿನ್ನ ಹೊಟ್ಟಿಲಿ 5 ಮಂದಿ ಮಕ್ಕಳು ಉಳಿತಾವ.
ಹೌದು. ಹೌದು. ಹೌದು.
ನಿನ್ನ 4 ಮಕ್ಕಳಿಗೆ ಏನು ಮಾಡಂಗಿಲ್ಲ. ಅರ್ಜುನ 3 ಲೋಕದ ಗಂಡ, ಅವ ಒಬ್ಬರೇ ನನ್ನ ಬ್ಯಾಟಿ. ಅರ್ಜುನ ಸತ್ತಂದ್ರ ನಾ ಉಳ್ದಂದ್ರು ನಿನಗೆ 5 ಮಂದಿ ಮಕ್ಕಳು ಉಳಿತಾವ, ನಾ ಸತ್ತಂದ್ರು ಅರ್ಜುನ ನಿನಗೆ ಉಳಿತಾನ, 5 ಮಂದಿ ಮಕ್ಕಳಾಗತ್ತಾವ ಅಂತ ಹೇಳಿದ್ರು.
ಹೌದು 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 ಹೌದು.
ಮಧ್ಯರಾತ್ರಿ ಹೋಗಿ ಕೇಳೋದಕ್ಕಾಗಿ ನಾನು ನಿನಗೆ ಏನು ಮಾತು ಕೊಟ್ಟ?
ಹೌದು.
ಹೋಗು ನಿನ್ನ ಮಕ್ಕಳಿಗೆ ಹೊಡೆಯಂಗಿಲ್ಲ ಅಂತೇಳಿ ನಿನಗೆ ಮಾತು ಕೊಟ್ಟು ನನಗೆ ಬಂದು ಕೇಳೋದಕ್ಕಾಗಿ.
ಹೌದು.
ಎಲ್ಲಾದ್ರ ಕರ್ಣನ ಒಂದೊಂದು ತುತ್ತಿಗೆ ಒಬ್ಬೊಬ್ಬರು ಹಾರ್ತಿದ್ರು ಗಾಳಿಪಟಾಗಿ.
ಹಾ ಹಾ.
ಕರ್ಣಂದು ಒಂದೊಂದು ಒಂದೊಂದು ತುತ್ತಿಗೆ ಉಳಿತಿತ್ತಲ್ಲ ಇವರು.
ಹೌದು.
ಹೊಳ್ಳಿ ಅರ್ಜುನ ಏನು ಮಾಡ್ದ? ಕುರುಕ್ಷೇತ್ರ ಎಲ್ಲ ಯುದ್ಧ ಆದ ಬಳಿಕ ರಥದಿಂದ ಅರ್ಜುನ ನಾನದು ಬಂದಿತ್ತು.
ಹೌದು.
ಕೃಷ್ಣ ರಥದಿಂದ ತೆಳಗಿಳಿ ಅಂದ.
ಹೌದು.
ಏ ಅರ್ಜುನ, ನೀ ಮೊದಲು ಇಳಿ ಅಂದ.
ಹೌದು.
ಯಾಕೆ ನನಗೆ ಕೇಳಿಸ್ತೀನಿ, ನೀ ಇಳಿ ಅಂದವ.
ಹೌದಾ?
ಅವಾಗ ಹನುಮಂತ ಮ್ಯಾಗ ಕೂತಿದ, ಹನುಮಂತ ಇಳದ.
ಹೌದು.
ಹನುಮಂತ ಇಳಿದ ಬಳಿಕ ಅರ್ಜುನ ಇಳಿಸ್ತಾನ ಪರಮಾತ್ಮ. ಕೃಷ್ಣನ ಮಾತು ಕೇಳಿ ಅರ್ಜುನ ಇಳದ.
ಹೌದು.
ಯಾವಾಗ ಕೃಷ್ಣ ರಥದಂದು ಇಳದ, ನಾಲ್ಕು ಮಾರ ಕೃಷ್ಣ ಹೋಗಿಲ್ಲ, ಧಗಾ ಧಗಾ ರಥ ಉರ್ಲಿಗತ್ತು.
ಹೌದು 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 ಹೌದು.
ಅವಾಗ ಕೇಳ್ತಾನ ಅರ್ಜುನ, ಇದು ರಥ ಉರಿಯ ಕಾರಣ ಏನದ ಅಂದಾಗ, ಮ್ಯಾಗ ಹನುಮಂತ ಅಖಂಡ ಬ್ರಹ್ಮಚಾರಿ ಕೂತಾನ.
ಹೌದು.
ಜಗತ್ತದ ಒಡೆಯ ನಾ ನಿತ್ಯದ ತಿಳಿ ರಥ ಉಳದದ, ನೀವು ಯಾವತ್ತು ಗಾಳಿಪಟ ಆಗತ್ತಿದ್ರಿ ಕರ್ಣನ ಕೈಯಾಗ.
ಹೌದು ಹೌದು ಹೌದು.
ಯಾರ ತಾಕತ್ ಹೆಚ್ಚದ?
ಕೇಳಿ.
ಕುಂತಿ ಕರ್ಣಗ ಕೇಳೋದಕ್ಕಾಗಿ ನೀವು ಪಾಂಡವರು ಉಳಿದಿರಿ, ಇಲ್ಲದ್ರೆ ನೀವೆಲ್ಲ ಗಾಳಿಪಟ ಆಗತ್ತಿದ್ರಿ.
ಹೌದು ಹೌದು. ಕೋನ ಕುಳಿತಿತ್ತಲ್ಲ ಕೋನಕ್ಕ.
ಯಾರೋ ದೊಡ್ಡವರು? ಕೇಳಿ ಮಾತಾಡೋರು ದೊಡ್ಡವರು.
ಹೌದು.
ಕೇಳಿ ಯಾವ ಮಾತಾಡ್ಕೊಂಡು ನಡೀತಾ ನೋಡು, ಅವರು ದೊಡ್ಡವರು.
ಹೌದು.
ಲಕ್ಷಣದ ಇದೇ ಬಹಳ ದೂರ ಇಲ್ಲ, ಇಲ್ಲೇ ಲಕ್ಷಣದ.
ಹೌದು.
ಸಿದ್ಧಲಿಂಗ ಮುತ್ಯನಲ್ಲಿ 12,000 ಶಿಷ್ಯರ ಬಳಗಿದ್ರು.
ಹೌದು.
ಸಿದ್ಧಲಿಂಗ ಮುತ್ಯನ ಬಳಿ 12,000 ಶಿಷ್ಯ ಮಕ್ಕಳಿದ್ರು.
ಹೌದು.
ಪರೀಕ್ಷೆ ಮಾಡ್ಬೇಕಂದ.
ಹೌದು.
ಒಂದು ಮಾತು ಕೇಳ್ಬೇಕು ಎಲ್ಲರಿಗೆ, ಹೆಂಗೆ ಕೂತಿರಿ ಹಿಂಗೆಲ್ಲ ಶಿಷ್ಯ ಮಕ್ಕಳು ಕೂತಿರತ್ತ.
ಹೌದು.
ಏ ನಾಳೆಗೆ ಹೊತ್ತು ಮುಣಗಾರದಾಗ ನಿಮ್ಗೆಲ್ಲರಿಗೆ ತೆಗ್ ತೆಗೆದು ಮುಚ್ಚಾದದ, ಯಾರ್ಯಾರು ಇರ್ತೀರಿ ಯಾರ್ಯಾರು ಹೋಗ್ತೀರಿ ನೋಡ್ರಿ ಅಂದ.
ಹೌದು.
ಎಲ್ಲ ಹೊಡೆದೋತ್ರಿ. ಕರೆ ಗುರುವಿನ ಮಾತು ಕೇಳಿ ನಿತ್ತ ಒಬ್ಬನೇ ಕಣ್ಣಿ ಮಿರುಗಿ ಎಲ್ಲ ಲಿಂಗ ಮುತ್ಯ.
ಹೌದು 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 ಹೌದು.
ಯಾಕಾಗಲಿ ನಿನ್ನ ಅಂತಃಕರಣ ನಿನ್ನ ದಯಾಕರಣ ನನ್ನ ಮ್ಯಾಗ ಇತ್ತಂದ್ರೆ ಮುಚ್ಚು ನನಗಂದ.
ಹೌದಾ?
ಅವಾಗ ತೆಗ್ಗ ತೆಗೆದು ಎಲ್ಲ ಲಿಂಗ ಮುತ್ಯಾಗ ಮುಚ್ಚಿ ಮ್ಯಾಗ ಮಣ್ಣು ಮುಚ್ಚಿ 3 ದಿನ 3 ಹಗಲ 3 ರಾತ್ರಿ ಮುಚ್ಚಿಟ್ಟು ತೆಗೆದು ನೋಡುತ್ತನ ಸಿದ್ಧಲಿಂಗ ಸಿದ್ಧಲಿಂಗ ನಾಮ ನುಡಿತಿತ್ತು.
ಹೌದು ಹೌದು ಹೌದು.
ಅವಾಗ ಸಿದ್ಧಲಿಂಗ ಮುತ್ತಿನ ಆಶೀರ್ವಾದ ಇತ್ತು. ಎಲ್ಲ ಲಿಂಗ 7 ದಿನ ಹೊತ್ತ ಎಲ್ಲಿ ಮುಳುಗುತ್ತದೆ ಎಲ್ಲಿ ನಿಂದ್ರಬೇಡ, 7ನೇ ದಿನಕ್ಕೆ ಎಲ್ಲಿ ಹೊತ್ತ ಮುಳುಗುತ್ತದ ಅಲ್ಲಿ ಹೋಗಿ ವಾಸ ಮಾಡು, ಜಗತ್ತಿದಾಗ ಮುಕ್ತಿ ಮಂದಿರ ಆಗ್ತದ ಅಂದುದು ಮುಗುಳಕೋಡ ಮುಕ್ತಿ ಮಂದಿರ ಆಯ್ತು. ಇದು ಕೇಳಿ ಮಾಡೋದು.
ಹೌದು ಹೌದು ಹೌದು.
ಗುರುವಿನ ಮಾತು ಕೇಳಿ ಮಾಡ್ದವ ಇದೇ ಕಣ್ಣಿ ಮಿರುಗಿ ಎಲ್ಲ ಲಿಂಗ ಮುತ್ತೆ ಜಗತ್ತಿದಾಗ ಮುಗುಳುಕೋಡ ಮುಕ್ತಿ ಮಂದಿರ ಅನಸ್ಕೊಂಡ.
ಹೌದು ಹೌದು.
ಎಷ್ಟು ತಾಕತ್ತದ ನೋಡ್ರಿ ಕೇಳಿ ಮಾಡಿರೋದಾಗ.
ಹೌದು ಹೌದು.
ಎಷ್ಟು ತಾಕತ್ ಎದ್ರಾಗದ ಇನ್ನೊಂದು ಕೊನೆ ದೃಷ್ಟಾಂತ ಹೇಳ್ತಾ, ನಾವು ಎಷ್ಟು ಹೇಳಿದ್ರು ಕಮ್ಮ ಅದ.
ಕೇಳಿ ಮಾಡೋರ್ದಾಗ.
ಯಾನೋ ಈ ಪುಣ್ಯ ಭೂಮಿ ಋಣ ಮುಟ್ಟಿಸೋದು ನಮ್ಮ ಭೋಗದಾಗಿತ್ತು ತಿಳಿ ಇಲ್ಲಿ ಬಂದದ್ದು ಭಾಗ್ಯ ಅದ.
ಹೌದು ಹೌದು.
ನಮ್ಮ ಕಾರ್ಯಕ್ರಮ ನಮ್ಮ ಹಳ್ಳ್ಯಾಗ ಭಾಳ ಇರಂಗಿಲ್ಲ.
ಹೌದು.
जिथं पिकतं तिथं इकत नाही.
ಹೀಗಂದ್ರೆ ಏನ್ರಿಪ್ಪ?
आम्ही अक्कलकोट तालुकाचा आहे म्हणून आमचं मार्केट इथं नाही, गोकाकला आहे.
ಹಾ ಹಾ.
ಹಾ, ರಾಯಬಾಗ್, ಚಿಕ್ಕೋಡಿ, ಗೋಕಾಕ, ಬಾಗೇವಾಡಿ ಏನು ದೊಡ್ಡ ದೊಡ್ಡ ಆ ಕಡೆ ನಮ್ಮ ಮಾರ್ಕೆಟ್ ಅದ ಕರೆ.
ರಾಜ್ಯ
ಎಲ್ಲಿ ಹುಟ್ಟಿರ್ತೇವೆ ಅಲ್ಲಿ ಕಿಮ್ಮತ್ತಿರಂಗಿಲ್ಲ.
ಹೌದು ಹೌದು.
ಎಲ್ಲಿ ಹುಟ್ಟುತ್ತೇವು ಕಿಮ್ಮತ್ತಿರಂಗಿಲ್ಲ.
ಅಲ್ಲಿ ಕಿಮ್ಮತ್ತಿರುವುದಿಲ್ಲ.
ಇರಲಿ, ಈ ಮಣ್ಣಿನ ಋಣ ಏನೋ ನಮ್ಮದು ಪೂರ್ವ ಜನ್ಮದ ಪುಣ್ಯ. ನಮ್ಮ ಸರ್ಪಂಚ ಕಾಕ ಅವರು, ಲಕ್ಷ್ಮಣ ಕಾಕ ಅವರು ನಮಗೆ ಒಂದೇ ಫೋನ್ ಹಚ್ಚಿದ್ರು ನಾವು ಈ ಊರಿಗೆ ಬರ್ಬೇಕಂದ್ರೆ 1 ರೂಪಾಯಿ ಖರ್ಚು ಹಾಕಲಾರ್ದೆ ಬಂದಿದ್ದೀವಿ ಈ ಮಣ್ಣಿನ ಋಣ ಮುಟ್ಟಿಸೋದಕ್ಕಾಗಿ.
ಹೌದು ಹೌದು ಹೌದು.
ಸುಳ್ಳಲ್ಲ, ಕಾಕಾಗ ಫೋನ್ ಹಚ್ಚಿ ಕೇಳ್ರಿ, ಎಟ್ಟು ಕೊಡ್ಬೇಕಂದ್ರೆ ಏನಿಲ್ಲ, ನೀವು ಏನು ಕೊಡ್ತೀರಿ ಅಟ್ಟೆ ತೋ ತಂದದು ಕರೆಯೋ ಏನೋ ಸುಳ್ಳು?
ಹೌದು ಹೌದು.
ನಿಮಗೊಂದು ಮಾತು ಹೇಳ್ತಾ ಕೊನೆ ದೃಷ್ಟಾಂತ ಹೇಳ್ತಾ ಲಕ್ಷ ಇಡ್ರಿ.
ಹೌದಾ?
ನಾವೆಲ್ಲ ಸಂಸಾರಗೇರಿ ಇದ್ದೆವು.
ಹೌದು.
ನಾವೆಲ್ಲ ಏನಿದ್ದೆವು?
ಸಂಸಾರಿಗೆ.
ಸಂಸಾರದಾಗೆ ಇರ್ರಿ, ಖರೆ ಇದ್ದು ಇರ್ಲಾರ್ದಂಗೆ ಇರ್ರಿ ಅಂತೇಳಿ ಮಹಾತ್ಮರು ಹೇಳ್ತಾರ.
ಹ್ಯಾಂಗ್ರಿಪ್ಪ, ಹ್ಯಾಂಗಿರ್ಬೇಕು ಇದ್ದು ಇರ್ಲಾರ್ದಂಗ?
ಕುಂಬಾರ ಹುಳ ಕೆಸರಿನಾಗೆ ಅದ.
ಹೌದು.
ಖರೆ ಎಂದ್ರೆ ಕೆಸರಾದ್ರ ಮೈಗೆ ಹಚ್ಕೊಂಡದೇನ್ರಿ?
ಇಲ್ಲ.
ಅದರಂತೆ ಸಂಸಾರ ರಾಡೆಗೆ ನಾವು ಇದ್ದೇವು, ಖರೆ ಈ ರಾಡಿ ನಿಮ್ಮ ಮೈಗೆ ಹಚ್ಕೋಬೇಡ ಅಂತ ಹೇಳ್ತಾರ.
ಹೌದು ಹೌದು.
ಕೇಳಿ ಮಾಡೋದು ಲಾಭ ಏನದ ಒಂದು ದೃಷ್ಟಾಂತ ಹೇಳ್ತಾ ಕೇಳ್ರಿ.
ಹೌದಾ?
ಶಿಶುನಾಳದ ಶರೀಫ್ ಸಾಹೇಬರು, ಗುರು ಗೋವಿಂದ ಭಟ್ರು, ಕಳಸದ ಗುರು ಗೋವಿಂದ ಭಟ್ರು.
ಹೌದಾ? ಹೌದು.
ಲಕ್ಷ ಇಡ್ರಿ, ವಿಷಯ ಹ್ಯಾಂಗದ.
ಹೌದು.
ಹೊಳಿ ಹಚ್ಚಕ ಗುರುವಿನ ಗುಂಪ ಇತ್ತು. ಏನಾಗ್ಯದ ಮೈಕಿಗೆ?
ಏನ್ ಹೇಳ?
ಮತ್ತೊಂದ್ರ ಕೊಡು ಮರೆ ಇವ್ನ ಕೈಯಾಗ.
ಇರ್ಲಿ ಇರ್ಲಿ.
ಹೊಳಿ ಹಚ್ಚಕ ಗುರುವಿನ ಗುಂಪ ಇತ್ತು.
ಹೌದಾ?
ದಿನಂಪ್ರತಿ ಶರೀಫ್ ಸಾಹೇಬರು ಹೋಗಿ ಗುರುವಿಗೆ ಊಟ ಮಾಡಿಸಿ ಬರ್ತಿದ್ರು.
ಹೌದಾ?
ಒಂದು ದಿವಸ ಶರೀಫ್ ಸಾಹೇಬರಿಗೆ ಒಂದು ಊರಿಗೆ ಹೋಗೋ ಪ್ರಸಂಗ ಬತ್ತು.
ಹೌದು ಹೌದು.
ಶರೀಫ್ ಸಾಹೇಬ್ರ ಮನ್ಯಾಗ ಹೆಂಡತಿದ್ಳು ಫಾತಿಮಾ, ಶರೀಫನ ಹೆಂಡತಿ ಹೆಸರ ಫಾತಿಮಾಗ ಹೇಳ್ತಾನ ಶರೀಫರು, ಏ ಫಾತಿಮಾ, ನನಗ ದೊಡ್ಡದ ಧಾರವಾಡ ಅಂತ ಊರಿಗೆ ಹೋಗೋ ಪ್ರಸಂಗ ಬಂದದ, ನನ್ನ ಗುರುವಿಗೆ ಉಣಿಸೋದು ಕೆಲಸ ಇವತ್ತು ನಿನಗದ.
ಫಾತಿಮಾ. ಏನತ್ತ? ಫಾತಿಮಾ, ಹೌದು ಹೌದು. ಏನತ್ತಳ ಫಾತಿಮಾ?
ಯಾಕಾಗಲ್ಲ ಅಂದಳು.
ಹೌದು.
ಒಂದು ಮಾತು ಕೇಳ್ತಾಳೆ ಇಲ್ಲಿ.
ಏನು ಕೇಳಿದಳು?
ಕೇಳಿ ಮಾಡೋದು ಹ್ಯಾನ್ ಲಾಭದ ಹೇಳ್ತ ಕೇಳ್ರಿ.
ಹೌದು.
ಯಾನಂದಳು, ಸಾಹೇಬ್ರ ನೀವರೆ ಹೊಂಟ್ರಿ, ಗುರುವರಿ ಹೊಳಿ ಹಚ್ಚಿಕ್ಕದಾನ, ಹೊಳಿ ಗಂಗಾತಾಯಿ ಅಡ್ಡದಾಳ, ಅಚ್ಚಕ್ಕೆ ಹ್ಯಾಂಗ ಹೋಗಲಿ ನಾ ಅಂತೇಳಿ ಕೇಳಿದಳು.
ಹೌದು. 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 ಹೌದು ಹೌದು.
ಕೇಳಿ ಮಾಡೋದು ಉದಾಹರಣೆಯಲ್ಲಿ ಗಂಡ ಹೇಳ್ತಾನೆ ಹೆಂಡತಿಗೆ, ಏ ಫಾತಿಮಾ,
ಹೌದು. ಏನ್ ಹೇಳ್ದ? ಫಾತಿಮಾ,
ಹೋಗು ಗಂಗಾತಾಯಿ ಕೈ ಜೋಡಿಸು, ನಾ ಶಿಶುನಾಳ ಶರೀಫ್ ಸಾಹೇಬರ ಹೆಂಡತಿ ಫಾತಿಮಾ ಇದ್ದತ್ತೇಳು, ನನ್ನ ಗಂಡ ಸಂಸಾರ ಮಾಡಿ ಮಾಡ್ಲಾರ್ದಂಗೆ ಇದ್ದುದು ಖರೆ ಇದ್ರೆ ನನಗೆ ಹಾದಿ ಬಿಡೋತ್ತೇಳು.
ಹೌದು. ಹೌದು ಹೌದು.
ನನ್ನ ಗಂಡ
ಸಂಸಾರ ಮಾಡಿ ಮಾಡ್ಲಾರ್ದು ಇದ್ದುದಂದ್ರೆ ಹಾದಿ ಬಿಡು.
ಇಲ್ಲ ಅದ್ರ ಹಾದಿ ಬಿಡಬೇಡ ಅಂತೇಳು.
ಹೌದು.
ಯಾಕಾಗಲ್ಲ ಅಂದಳು. ಎಂಟತ್ತು ರೊಟ್ಟಿ ಕಟ್ಕೊಂಡಳ್ರಿ, ಒಂದು ಕಳಿಸಿ ನೀರು ತುಂಬಿಕೊಂಡಳು, ಗುರುವಿಗೆ ರೊಟ್ಟಿ ಉಣಿಸಿ ನೀರು ಕುಡಿಸಿ ಬರ್ಬೇಕಂತೇಳಿ.
ಹೌದಾ? ಹೌದು ಹೌದು.
ಹೊಂಟಳು ಹೊಂಟಳು ಹೊಂಟಳು, ಗಂಗಾ ತಾಯಿ ಅಖಂಡ ಹರಿತಿದ್ದಳು.
ಹೌದು.
ಹೋಗಿ ಕೈ ಜೋಡಿಸ್ತಾಳ, ತಾಯಿ ಶರೀಫರ ಹೆಂಡತಿ ಫಾತಿಮಾ ಬಂದಿದ, ಶರೀಫರ ಗುರು ಗೋವಿಂದ ಭಟ್ರಿಗೆ ಉಣಿಸೋದದ, ನನ್ನ ಗಂಡ ಸಂಸಾರ ಮಾಡಿ ಮಾಡ್ಲಾರ್ದಂಗೆ ಇದ್ದುದು ಖರೆ ಇದ್ರೆ ನನಗೆ ಹಾದಿ ಬಿಡು.
ಹೌದು. ಹೌದಾ? ಹೌದು ಹೌದು.
ಗಂಗಾ ತಾಯಿ ತುಂಡಗಡದಳು, ಒಳಗೆ ಕಾಲಾದಿ ಬಿತ್ತು.
ಹೌದಾ?
ಅಚ್ಚಿಕ್ಕ ಹಾದಳಿಕಿ ಹೋಗಿ ಗುರುವಿನ ಗುಂಪಾದಾಗ ಮುಂದೆ ಕುಂಡ್ರಿಸಿ ಗುರುವಿಗೆ ಎಂಟತ್ತು ರೊಟ್ಟಿ ಉಣಿಸಿದಳು.
ಹೌದು. ಹೌದು.
ನೀರು ಕುಡಿದ್ರು ಗುರುಗಳು.
ಹೊಳ್ಳಿ ಬುತ್ತಿ ಕಟ್ಕೊಂಡು ಬರುವಾಗ ಗುರುವಿಗೆ ಕೇಳ್ತಾಳ, ಗುರುಗಳ ಹ್ಯಾಂಗ ಹೊಳಿತಾಯಿ ಮೊದಲು ಅಕ್ಕಂಡ ಹರಿತಿಳು ಹಂಗ ಹರಿಬೇಕಾಗ್ಯದ.
ಹೌದು.
ಯಾನ ಹೇಳಕ್ಕಿಗೆ ಈಗರಿ ತುಂಡ ಕಡದಾಳ.
ಹೌದು.
ಫಾತಿಮಾ ಹಚ್ಚಿಕ್ ಹೋಗು, ಶರೀಫರ ಗುರು ಗೋವಿಂದ ಭಟ್ರು ಉಂಡು ಉಪ್ಪ ಸಿದ್ದದ ಖರೆ ಇದ್ರೆ ಅಖಂಡ ಹರಿಯತ್ತೇಳು.
ಹೌದು ಹೌದು ಹೌದು.
ಯಾಕಾಗಲ್ಲ ಅಂದಳಕ್ಕಿ.
ಹೌದು.
ಹೊಳ್ಳಿ ಕುಲ್ಲ ಬುತ್ತಿ ತಗೊಂಡು ಬಂದಳ್ರಿ ಇಚ್ಚಿಕ್ ಹೊಳಿ ಇಚ್ಚಿಕ್ಕ. ಹೊಳ್ಳಿ ನಿಂತು ಗಂಗಾ ತಾಯಿ ಹೇಳ್ತಾಳ, ತಾಯಿ ನನ್ನ ಗಂಡ ಶಿಶುನಾಳ ಶರೀಫ ಸಾಹೇಬರ ಗುರು ಕಳಸದ ಗುರು ಗೋವಿಂದ ಭಟ್ರು ಉಂಡು ಉಪ್ಪ ಸಿದ್ದದ ಖರೆ ಇದ್ರ ಮೊದಲು ಹ್ಯಾಂಗ ಅಖಂಡ ಹರಿತಿದೆ ಹಂಗ ಅಖಂಡ ಹರಿಯ ನಾನು ಹೊಳಿ ಕೂಡಿ ಬಿಟ್ಟಳು.
ಹೌದು. ಹೌದು ಹೌದು. ಏಕಾಗಿ ಹರಿಲಿಕ್ಕತ್ತು ಹೊಳಿ.
ಶರೀಫರ ಹೆಂಡತಿ ಫಾತಿಮನ ತಲೆ ಬಿಟ್ಟಂಗ ಆಲಗತ್ತು, ತಲೆಯಾಗ ಹುಳ ತುಂಬುದು.
ಹಾ ಹಾ.
ಯಾಕ?
ಯಾಕ್ರಿಪ್ಪ?
ನನ್ನ ಗಂಡರಿ ನನ್ನ ಸಂಗಟ ಸಂಸಾರ ಮಾಡ್ಯಾನ.
ಹೌದು.
ಒಂದು ಹೆಣ್ಣು ಕೂಸಿಗೆ ಜನ್ಮೂ ಕೊಟ್ಟಾನ.
ಹೌದು.
ಸಂಸಾರ ಮಾಡಿ ಮಾಡ್ಲಾರ್ದಂಗಿದ್ದದು ಖರೆ ಇದ್ರೆ ಹಾದಿ ಬಿಡು ಅಂದಾಳ. ಗಂಗಾ ತಾಯಿ ತೆಲಿ ಬಿಟ್ಟದೋ ಏನ್ ನನ್ನ ಗಂಡನ ತೆಲಿ ಬಿಟ್ಟದ ಅಂದಳಕ್ಕಿ.
ಹೌದು ಹೌದು ಹೌದು.
ಇದ್ರ ಉತ್ತರ ಕೇಳ್ಬೇಕ ನಾ ಅಂದಳು.
ಹೌದು.
ಹೊಳ್ಳಿ ಮನೆಗೆ ಬಂದಳು. ಮನ್ಯಾಂದು ಚೈನ್ ಹತ್ತಲ್ದು ಹೊರಗೊಮ್ಮ ಒಳಗೊಮ್ಮ ಮಾಡ್ಲಗತ್ತಳು. ಗಂಡ ಯಾವಾಗ ಬರ್ತಾನ ಯಾವಾಗ ಉತ್ತರ ಕೇಳಿ.
ಅದೇ ದಾರಿ ನೋಡ್ಲಿಕ್ಕತ್ತಳು.
ಅನೇಶಿ ಗಂಡ ಬಂದೇ ಬಿಟ್ಟ.
ಹೌದು.
ಏ ಫಾತಿಮ ಉಣಿಸ್ದೆ ನನ್ನ ಗುರುವಿಗೆ?
ಹೌದು.
ಉಣಿಸದ. ಯಾನಂದ್ರ ಗುರು ಯಾನ ಅಂದಿಲ್ಲ.
ಹೌದು.
ಹಿಂಗ್ಯಾಕೆ ಮಾರಿ ಮಾಡಿದಿ? ನನಗೆ ಉತ್ತರ ಬೇಕಾಗಿದೆ. ಯಾನು ನನ್ನ ಸಂಗಡ ಸಂಸಾರ ಮಾಡಿರಿಲ್ಲ? ಮಾಡಿದ.
ಹೌದು.
ಒಂದು ಮಗಳು ಹಡ್ದಿರಿಲ್ಲ? ಹಡ್ದಿದ.
ಹೌದು.
ಸಂಸಾರ ಮಾಡಿ ಮಾಡ್ಲಾರ್ದಂಗಿದ್ದದು ಖರೆ ಇದ್ರೆ ಹಾದಿ ಬಿಡು ಆತ. ಗಂಗಾ ತಾಯಿ ಹಾದಿ ಬಿಟ್ಟಾಳ ಅಂದ್ರೆ ಅಕ್ಕಿ ತಲೆ ಬಿಟ್ಟದ ಏನ್ ನಿನ್ ತಲೆ ಬಿಟ್ಟದ ಅಂದಳಕ್ಕಿ.
ಹೌದು ಹೌದು.
ಅವಾಗಂದ ಇದ್ರ ಉತ್ತರ ಬೇಕು ನಿನಗ?
ಹೌದು.
ಮೊದಲ ಉತ್ತರ ಹೇಳ್ರಿ ಅಂದಳು.
ಹೌದು.
ಅನೇಸಿ ತವರು ಮನೆದಿಂದ ತಮ್ಮ ಬಂದ ಅಕ್ಕಗೆ ಕರ್ಕೊಂಡು ಒಯ್ಲಿಕ್ಕ.
ಹೌದು ಹೌದು.
ಅಕ್ಕ ಲಗ್ನದ ನಡಿ ಅಂದ.
ಹೌದು.
ಏ ದಮ್ಮ ಮೊದಲು ಉತ್ತರ ಕೇಳ್ತಂದಳು.
ಹೌದು.
ಏ ಫಾತಿಮಾ ನಿಂಗೆ ಉತ್ತರ ಬೇಕಲ್ಲ, ಇದೇ ಟೈಮ್ ಒದಗಿ ಬಂದದ.
ಹೌದು.
ನೀ ಹೋಗು ತಮ್ಮನ್ನ ತವರು ಮನೆಗೆ ಹೋಗಿ ಲಗ್ನ ಮಾಡು.
ಮಾಡು.
ಲಗ್ನಕ್ಕೆ ಕರ್ಕೊಂಡು ಒಯ್ಲಿಕ್ಕೆ ಬಂದಾನ.
ಹೌದು.
ಲಗ್ನ ಮುಗಿಸ್ಕೊಂಡು ಬಾ, ನಿನಗೆ ಉತ್ತರ ಕೊಡ್ತ.
ಹೌದು ಹೌದು.
ಖರೆ ನಂದೊಂದು ಕರಾರದಂದ.
ಏನದು ಕರಾರ?
ಒಂದು ಚರಿಗೆ ತುಂಬದ, ಚರಿಗೆ ತುಂಬ ನೀರ ಹೆಂಡತಿ ಕೈಯ ಕೊಟ್ಟ ಒಂದು ಹನಿ ನೀರು ತೆಳಗ ಬೀಳಬಾರ್ದು, ಒಂದು ಹನಿ ನೀರು ತೆಳಗೆ ಬಿತ್ತಂದ್ರೆ ಉತ್ತರ ಸಿಗಲ್ಲ ಅಂದ.
ಹೌದು. ಹೌದು ಹೌದು ಹೌದು.
ಶರೀಫ್ರು ಏನಂದ್ರು? ಚರಿಗ್ಯಾನ ಹನಿ ನೀರು ತೆಳಗ್ ಕಡದು ಬಿತ್ತಂದ್ರೆ ನಿನಗೆ ಉತ್ತರ ಇಲ್ಲ ಅಂದ.
ಹೌದು.
ಯಾಕಾಗಲ್ಲ ಅಂದಳು. ಹೋದಲ್ರಿ ತಮ್ಮನ ಸಂಗಟ. ಒಂದು ದಿನ ಎರಡು ದಿನ ನಿತ್ತಳು, ಲಗ್ನನೂ ಆಯ್ತು, ಹೊಳಿ ಬಂದಳು. ಈ ತೋರಿ ನಿಮ್ಮ ಚರಿಗೆ ಅಂದಳು.
ಹೌದು. ಹೌದು.
ತಾಯಿ ಕಡೆ ಅಂದ. ಹನಿ ನೀರು ತೆಳಗಿಲಿ ಬಿದ್ದವೇನು? ಬಿದ್ದಿಲ್ಲ, ಉತ್ತರ ಹೇಳ್ರಿ ಅಂದಳು.
ಹೌದು.
ಟೀಕದ ಎಟ್ಟಕ್ಕೆ ಹೋಗಿ ಮುಟ್ರಿ, ಅದೇ ನನಗೆ ಟೈಮ್ ಕೇಳಬೇಡ್ರಿ ಅಂದಳು.
ಹೌದು.
ಮತ್ತು ಅರಿಶಿಣ ಕಾರ್ಯ ಐತೇನು? ಆಯ್ತು. ಬೀಗರ ಬಂಗಾರ ಎಟ್ಟು ಹಾಕ್ಯಾರ? ಏ ಅದು ಗೊತ್ತಿಲ್ಲ. ಬೆಳ್ಳಿ ಎಟ್ಟಾಗಿ ಅದನ್ನು ಗೊತ್ತಿಲ್ಲ.
ಹೌದು.
ಲಗ್ನ ಆಗ್ಯದ ಆಗ್ಯದ. ಅಕ್ಕಿ ಕಾಳು ಎಟ್ಟಕ್ಕೆ ಬಿದ್ದು ಅದು ಗೊತ್ತಿಲ್ಲ.
ಹೌದಾ?
ಊಟರು ಏನ್ ಇಟ್ಟಿರು? ಉಂಡಿದಿಲ್ಲ, ಉಂಡಿದ. ಏನ್ ಇಟ್ಟಿರು ನನಗೆ ಗೊತ್ತಿಲ್ಲ, ಅದು ಏನ್ ತರ್ಕಿಲ್ಲ ನನಗಂದಳು.
ಹೌದು ಹೌದು. ಏನಂತಾರೆ ಸರಿ?
ಏ ಹುಚ್ಚ ಯಾಕ ಎದ್ರ ಮ್ಯಾಗ ಲಕ್ಷ ಇಟ್ಟಿದಿ ಕೇಳ್ತಾನ.
ಹೌದು ಹೌದು.
ಅವಾಗ ಆಕಿ ಅಂದಳು, ಇದ್ಯಾ ನನಗೆ ಗೊತ್ತಿಲ್ಲ, ನಾನು ಲಕ್ಷ ಚರಿಗೆ ಮ್ಯಾಗ ಇತ್ತಂದಳಕಿ.
ಒಂದ್ ಹನಿ ನೀರು ತಳಗ್ ಬಿದ್ರೆ ಉತ್ತರ ಸಿಗುದಿಲ್ಲ.
ಅವಾಗ ಹೇಳ್ತಾರೆ ಶರೀಫ ಸಾಹೇಬರು, ನೀ ಹ್ಯಾಂಗ ಚರಿಗೆ ಮ್ಯಾಗ ಲಕ್ಷ ಇಟ್ಟಿದಿ, ನಿನ್ನ ತಮ್ಮನ ಲಗ್ನಕ್ಕೆ ನೀ ಹೋದ್ರೆ ಗೊತ್ತಾಗಿಲ್ಲ, ಹಂಗ ನಿನ್ನ ಸಂಗಟ ಸಂಸಾರ ಮಾಡಿ ಹ್ಯಾಂಗ ಮಗಳು ಹಡೆದಿದ್ ಗೊತ್ತಿಲ್ಲ, ನನ್ನ ಲಕ್ಷ ಗುರು ಗೋವಿಂದ ಭಟ್ರ ಮ್ಯಾಗ ಇಟ್ಟಿದ.
ಹೌದು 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 ಹೌದು.
ಇಂಥ ವಿಷಯ ಬಿಡಿಸ್ಬೇಕಿಲ್ಲಿ.
ಹೌದಾ?
ಇದು ಪಕ್ಕಾ ಗಂಡು ಮೆಟ್ಟ ಭೂಮಿ ಅದಿದು.
ಹೌದು ಹೌದು.
ಸಂತು ಮಾಸ್ತರ ಅಲ್ಲಿ ಕರ್ನಾಟಕದಾಗ ಮಾರ್ಕೆಟ್ ಮಾಡ್ದಂಗೆ ಇಲ್ಲಿ ನಮ್ಮ ಹೊಳಿ ದಂಡೆ ಮಾಡ್ತಿ.
ಹಾ ಹಾ.
ಭೀಮಾ ಹೊಳೆದಿದು.
ಹೌದು.
ಇಂಥ ಮಾತು ಬಿತ್ತಪ್ಪ ಜ್ಞಾನ ಬರ್ತದ.
ಹೌದು.
ಅದಕ್ಕೆ ನನಗೊಂದು ಮಾತು ಕೇಳಿದ್ರು ಅವರು.
ಏನು ಕೇಳಿದ್ರಿಪ್ಪ ಮಾತ?
ರಾಮಾಯಣದೊಳಗ ಪ್ರಭು ರಾಮಚಂದ್ರ ಯುದ್ಧ ಮಾಡೋ ಸಮಯದಾಗ ಮೂರು ಮಂದಿ ದೈತ್ರಿಗೆ ಹೊಡಿಬೇಕಂದ್ರ ಏಷ ನಿಮಿಷದಾಗ ಹೊಡೆದಾನ ಅಂತೇಳಿ ಕೇಳಿದಿ. ಅವ ಪ್ರಭು ರಾಮಚಂದ್ರ ಮೂರು ಮಂದಿ ದೈತರಿಗೆ ಮೂರೇ ನಿಮಿಷದಾಗ ಬ್ರಹ್ಮಾಸ್ತ್ರ ಬಿಟ್ಟು ಹೊಡೆದಾನ ಅಂತೇಳಿ ನನಗೆ ಗೊತ್ತದ.
ಹೌದು ಹೌದು ಹೌದು.
ಇದು ಬಿಟ್ಟು ಬೇರೆ ವಿಷಯ ಇತ್ತಂದ್ರೆ ನೀ ಹೇಳಬಹುದು. ಯಾಕಂದ್ರ ಪುರಾಣ ಬೇರೆ ಬೇರೆ ಹೇಳ್ತದ.
ಹೌದು.
ವ್ಯಾಸ ರಚಿತ ಪುರಾಣ ಬೇರೆ ಹೇಳ್ತದ, ಎಣಿಕೆ ಮಂದಿ ಬರ್ದದ ಪುರಾಣ ಬೇರೆ ಹೇಳ್ತದ.
ಹೌದು.
ಅದಕ್ಕೆ ವಿಷಯ ನನಗೆ ಎಷ್ಟು ತಿಳಿದದ ಅಷ್ಟು ವಿಷಯ ನನಗೆ ಇಲ್ಲಿ ಪ್ರತಿಪಾದನೆ ಮಾಡಿದ. ಒಂದು ವಿಷಯ ಉಳ್ದದ.
ಹೌದು.
ಯಾವ್ದು ವಿಷಯ ಉಳ್ದದ?
ಯಾವ್ದು ಉಳ್ದದ್ರಿಪ್ಪ?
ಚೂರಿ ಚೂರಿ ಹೇಳೋದದ. ಯಾರಿಗೆ ಹೇಳೋದಿದು?